ನಮಗೊಂದು ಸಮಾಧಾನ ಏನಂತ ಹೇಳಿದ್ರೆ, ಊರಿಂದ ಬೆಂಗಳೂರಿಗೆ ಬಂದಾಗ ರಾಜಧಾನಿಯೂ ಇಷ್ಟು ಕೆಟ್ಟೋಗಿದೆ ಅಂತ. ಆದರೆ ಇದನ್ನೇ ಕಾಂಗ್ರೆಸ್ ಸರ್ಕಾರದವ್ರ ಹತ್ರ ಕೇಳಿದ್ರೆ, ರಾಜ್ಯವನ್ನು ಸಮಾನವಾಗಿ ಇಟ್ಟಿದ್ದೀವಿ, ಎಲ್ಲ ಕಡೆ ಗುಂಡಿ, ಎಲ್ಲ ಕಡೆ ಮನುಷ್ಯ ಓಡಾಡದೇ ಇರೋ ರೀತಿಯಲ್ಲಿ ಇಟ್ಟಿರೋದೇ ನಮ್ಮ ಕೀರ್ತಿ, ನಾವು ಮ ಸಾಧನೆ ಅದು. ಈ ರಾಜ್ಯ ಯಾರಾದರೂ ಬಿಟ್ಟು ಹೋಗ್ತೀವಿ ಅಂತ ಹೇಳಿ ಏನಾದ್ರು ಅಂದರೆ ರೋಡ್ ಚೆನ್ನಾಗಿಲ್ಲ ಅಂತ ಹೋದ್ರು ಹೋಗು, ನೀನು ಹೋದ್ರೆ ಎಲ್ಲಿಗೆ ಹೋಗ್ತೀಯಾ ಅಂತ ಹೇಳುವ ತಾಕತ್ತಿನಲ್ಲಿ ನಾವಿದ್ದೇವೆ. ಹಾಂ, ಸಮಾನತೆ. ನಮ್ಮ ಮಲೆನಾಡಿನ ಪರಿಸ್ಥಿತಿ ಅತ್ಯಂತ ಕಷ್ಟದಲ್ಲಿದೆ. ರಸ್ತೆಗಳ ಮೇಲೆ ಗುಂಡಿ ತಪ್ಪಿಸ್ಲಿಕ್ಕೆ ಹೋಗಿ ನಮ್ಮದೇ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಜನರ ಮೇಲೆ ಕಾರ್ ಹತ್ತಿ ಸತ್ತೋಗಿರೋದನ್ನು ನೋಡಿದ್ದೇವೆ. ನಾಲ್ಕು ಜನ ಕಾಲು ಮುರ್ಕೊಂಡಿದ್ದಾರೆ ಗುಂಡಿಯಿಂದ ಬೈಕಲ್ಲಿ ಬಿದ್ದು. ಅವರ ಟ್ರೀಟ್ಮೆಂಟಿನ ಹಣನೂ ಅವ್ರ ಹತ್ರ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನಮ್ಮ ಕ್ಷೇತ್ರದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಮ್ಮ ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಂತೂ ಅತ್ಯಂತ ಖರಾಬ್ ರಸ್ತೆಗಳಿದ್ದಾವೆ. ಮಲೆನಾಡಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ರಸ್ತೆ ಮೇಲೆ ಹೋದರೆ ಗುಂಡಿಲಿ ಬಿದ್ದು ಸಾಯ್ತೀವಿ, ತೋಟಕ್ಕೆ ಹೋದರೆ ಆನೆ ತುಳಿದು ಸಾಯ್ತೀವಿ, ಹಾಸ್ಟೆಲ್ಲಿಗೇನಾದರೂ ಹೋಗಿ ಮಕ್ಕಳನ್ನ ಬಿಟ್ಟರೆ ನೇಣಾಕೊಂಡು ಸಾಯ್ತಾರೆ. ಮತ್ತು ಅದು ಆತ್ಮಹತ್ಯೆಯ ನೇಣು ಅನ್ನೋದೇ ಕನ್ಫ್ಯೂಷನ್ ಇರುವಂಥ ಸ್ಥಿತಿಯಲ್ಲಿ ಶೃಂಗೇರಿ ವಿಧಾನಸಭಾ ಕ್ಷೇತ್ರವನ್ನು ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಆಡಳಿತದ ವ್ಯವಸ್ಥೆ ಕುಸಿದು ಬಿದ್ದು ಹೋಗಿದೆ. ಈ ಆಡಳಿತದ ವ್ಯವಸ್ಥೆ ಯಾರಿಗೂ ನ್ಯಾಯ ಕೊಡೋಕ್ಕಾಗದೇ ಇರುವಂಥ ಒಂದು ರೀತಿ ಭ್ರಷ್ಟಾಚಾರ ಫಿಕ್ಸ್ ಆಗಿರುವಂಥ ಸ್ಥಿತಿಯನ್ನು ನಾವು ಮಲೆನಾಡಿನಲ್ಲೆಲ್ಲ ರಾಜ್ಯದಲ್ಲೇ ಇರ್ಬೋದು, ಆದರೆ ನಮ್ಮಲ್ಲಿ ಹೆಚ್ಚು ಇದನ್ನು ನಾವು ನೋಡ್ತಾ ಇದ್ದೇವೆ. ಈ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ.